ನಮಸ್ತೆ ಸ್ನೇಹಿತರೆ, ಶ್ರೀ ಲಕ್ಷ್ಮೀ ಪೂಜೆಯ ಜೊತೆಗೆ ಶ್ರೀ ಗಣೇಶನನ್ನು ಇಟ್ಟು ಯಾಕೆ ಪೂಜೆ ಮಾಡ್ತಾರೆ ತಿಳಿಯೋಣ ಬನ್ನಿ. ಒಮ್ಮೆ ತ್ರಿಮೂರ್ತಿಗಳ ಪತ್ನಿಯರಾದಂತಹ ಪಾರ್ವತಿ, ಸರಸ್ವತಿ ಮತ್ತು ಶ್ರೀ ಲಕ್ಷ್ಮೀ ಮಾತೆಯು ಚರ್ಚೆಗೆ ಕುಳಿತುಕೊಳ್ತಾರೆ. ಆಗ ಶ್ರೀಲಕ್ಷ್ಮಿಯು ತನ್ನ ಬಗ್ಗೆ ಹೆಚ್ಚಿನ ಪ್ರಶಂಸೆಯನ್ನ ವ್ಯಕ್ತಪಡಿಸಿಕೊಳ್ತಾರೆ. ಆಗ ಪಾರ್ವತಿ ಮತ್ತು ಸರಸ್ವತಿ ಹೇಳ್ತಾರೆ, ನಿನಗೆ ಎಷ್ಟೇ ಸಂಪತ್ತಿದ್ದರೂ ನಿನಗೆ ಮಕ್ಕಳಿಲ್ಲ, ಆದ್ದರಿಂದ ನಿನ್ನ ಸಂಪತ್ತೆಲ್ಲ ವ್ಯರ್ಥ ಅಂತ. ಆಗ ಮನನೊಂದ ಲಕ್ಷ್ಮೀ ಮಾತೆಯು ಶ್ರೀಮನ್ ನಾರಾಯಣನಲ್ಲಿ ಹೋಗಿ ಈ ವಿಷಯವನ್ನ ಹೇಳ್ತಾರೆ. ಮಾತಾ ಮಹಾಲಕ್ಷ್ಮಿಯ ಸಂಕಟವನ್ನು ನೋಡಲಾರದೆ ಶ್ರೀಮನ್ ನಾರಾಯಣನು ಈ ರೀತಿಯಾಗಿ ಹೇಳ್ತಾರೆ, ನೀನು ಶ್ರೀ ವಿನಾಯಕನನ್ನು ನಿನ್ನ ದತ್ತುಪುತ್ರನನ್ನಾಗಿ ತೆಗೆದುಕೋ, ನಿನ್ನ ದುಃಖವೆಲ್ಲ ಮಾಯವಾಗುತ್ತೆ ಅಂತ. ಅಂದಿನಿಂದ ಇಂದಿನವರೆಗೂ ಶ್ರೀ ಮಾತಾ ಮಹಾಲಕ್ಷ್ಮಿಯ ಪೂಜೆಯ ಮೊದಲು ಶ್ರೀ ಗಣೇಶನನ್ನ ಪೂಜೆ ಮಾಡ್ತಾರೆ. ಶ್ರೀ ಮಾತಾ ಮಹಾಲಕ್ಷ್ಮಿಯ ಸಂಪೂರ್ಣ ಪೂಜಾ ಫಲ ನಿಮಗೆ ಸಿಗಬೇಕಾದ್ರೆ ಮೊದಲು ಗಣೇಶನನ್ನ ಪೂಜೆ ಮಾಡಬೇಕು. ನಿಮಗೆ ಈ ಕತೆ ಇಷ್ಟ ಆಗಿದೆ ಅಲ್ವಾ? ಹಾಗಾದರೆ ಇನ್ನಷ್ಟು ಇದೇ ರೀತಿಯ ದೈವಿಕ ಕತೆಗಳಿಗಾಗಿ ನನ್ನ ಪೇಜನ್ನು ಫಾಲೋ ಮಾಡಿ. ಮತ್ತೆ ಭೇಟಿಯಾಗೋಣ. ವಂದನೆಗಳು.